ಹಲೋ ಸ್ನೇಹಿತರೆ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ಅಂಚೆ ಇಲಾಖೆ ಕರ್ನಾಟಕ ಅಂಚೆ ಸರ್ಕಲ್ನಲ್ಲಿ ಖಾಲಿರ್ತಕ್ಕಂತಹ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಈ ಒಂದು ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೇ, ಇದು Department of Post, Karnataka Postal Circle ಬೆಂಗಳೂರಿನ ವತಿಯಿಂದ ಈ ಒಂದು ನೋಟಿಫಿಕೇಷನ್ ಹೊರಬಿದ್ದಿರುವಂಥದ್ದು. ಸೊ ಇದರಲ್ಲಿ ಖಾಲಿ ಇರ್ತಕ್ಕಂಥ ಪೋಸ್ಟಲ್ ಅಸಿಸ್ಟೆಂಟ್ ಮತ್ತು ಸಾರ್ಟಿಂಗ್ ಅಸಿಸ್ಟೆಂಟನ್ನು ಡಿಪಾರ್ಟ್ಮೆಂಟಲ್ ಕ್ಯಾಂಡಿಡೇಟ್ಸ್ನಿಂದ ಸೊ ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ ಡಿಪಾರ್ಟ್ಮೆಂಟಲ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಅಪ್ಲಿಕೇಶನನ್ನು ಕರೆಯಲಾಗಿರುತ್ತೆ. ಸೊ ಈ ಒಂದು ಎಕ್ಸಾಮಿನೇಷನನ್ನು ಲಿಮಿಟೆಡ್ ಡಿಪಾರ್ಟ್ಮೆಂಟಲ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಂದರೆ LDCE ಅಂತ ಕರೆಯಲಾಗುತ್ತೆ. ಸೊ ಈಗಾಗಲೇ ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ GDS ಆಗಿ ಅಥವಾ ಪೋಸ್ಟ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಹುದ್ದೆಗಳ ವಿವರ, ಇದು ಪೋಸ್ಟಲ್ ಅಸಿಸ್ಟೆಂಟ್ ಅಂತೇಳಿ ಸರ್ಕಲ್ ಆಫೀಸ್ ಮತ್ತು ರೀಜನಲ್ ಆಫೀಸಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳು ಒಟ್ಟು ಒಂದು ಇದೆ. ಹಾಗೆ ಪೋಸ್ಟ್ ಅಸಿಸ್ಟೆಂಟ್ ವಿವಿಧ ಪೋಸ್ಟ್ ಆಫೀಸ್ಗಳಲ್ಲಿ ಖಾಲಿ ಇರುವಂಥದ್ದು ಒಟ್ಟು 114 ಹುದ್ದೆಗಳು ಖಾಲಿ ಇರುವಂಥದ್ದು. ಅದೇ ರೀತಿಯಾಗಿ ಸಾರ್ಟಿಂಗ್ ಅಸಿಸ್ಟೆಂಟ್ ಅಂತೇಳಿ ರೈಲ್ವೆ ಮೇಲ್ ಸರ್ವಿಸ್ನಲ್ಲಿ ಮತ್ತು ಮೇಲ್ ಮೋಟಾರ್ ಸರ್ವಿಸ್ನಲ್ಲಿ ಖಾಲಿರುವಂತಹ ಹುದ್ದೆಗಳು ಟೋಟಲ್ 10 ಹುದ್ದೆಗಳನ್ನು ತೋರಿಸಲಾಗಿದೆ. ಇದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿರುತ್ತೆ ಪೋಸ್ಟಲ್ ಅಸಿಸ್ಟೆಂಟ್ ಮತ್ತು ಈ ಸಾರ್ಟಿಂಗ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅಂತಂದರೆ, ಸೊ ಈಗಾಗಲೇ ಕರ್ನಾಟಕ ಸರ್ಕಲ್ನಲ್ಲಿ ಕನಿಷ್ಠ 3 ವರ್ಷಗಳ ಕಾಲ ರೆಗ್ಯುಲರ್ ಸರ್ವೀಸಲ್ಲಿ ಕೆಲಸವನ್ನು ನಿರ್ವಹಿಸಿರಬೇಕು ಅಥವಾ 5 ಇಯರ್ಸಲ್ಲಿ ಕಂಬೈನ್ಡ್ ರೆಗ್ಯುಲರ್ ಸರ್ವೀಸಲ್ಲಿ ಲೆವೆಲ್ 1 ಮತ್ತು ಲೆವೆಲ್ 2 ಹಾಗೆ ಲೆವೆಲ್ 3 ಪೇ ಮೆಟ್ರಿಕ್ಸಲ್ಲಿ ವರ್ಕ್ ಮಾಡಿರಬೇಕಾಗತ್ತೆ. ದಿನಾಂಕ 1-1-2025ಕ್ಕೆ ಸೊ ನಿಗದಿಪಡಿಸಿದಷ್ಟು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿರಬೇಕು ಮತ್ತು ಗ್ರಾಮೀಣ ಡಾಕ್ ಸೇವಕಾಗಿ ಅಥವಾ ಪೋಸ್ಟ್ ಮ್ಯಾನ್ ಆಗಿ ನೀವು ಕೆಲಸವನ್ನು ರೆಗ್ಯುಲರ್ ಆಗಿ ನಿರ್ವಹಿಸಿರ್ತಕ್ಕಂಥವ್ರು ಮಾತ್ರ ಅರ್ಜಿಯನ್ನು ಹಾಕಬಹುದು. ಹಾಗೆ ಇದರ ಒಂದು ಸೆಲೆಕ್ಷನ್ ಎಕ್ಸಾಮ್ ಮೂಲಕ ಇರುತ್ತೆ. ಸೊ ಎಕ್ಸಾಮಿನೇಷನಲ್ಲಿ ನೀವು ಉತ್ತೀರ್ಣ ಆದರೆ ಮಾತ್ರ ನಿಮ್ಮನ್ನು ಇಲ್ಲಿ ಆಯ್ಕೆಯನ್ನು ಮಾಡಲಾಗುತ್ತೆ. ಸೊ ಎಕ್ಸಾಮಿನೇಷನ್ ಸೆಂಟರ್ಸ್ ಎಲ್ಲೆಲ್ಲಿ ಇರುತ್ತೆ ಅಂತಂದರೆ, ಕರ್ನಾಟಕದಲ್ಲಿ ಬೆಂಗಳೂರು ಹಾಗೆ ಮಂಗಳೂರಿದೆ. ಸೊ ಇನ್ನಿತರ ಪ್ಲೇಸಸ್ಗಳು ಕೂಡ ಇರುವಂಥದ್ದು. ಹಾಗೆ ಇದರ ಒಂದು ಅಪ್ಲಿಕೇಶನ್ ಪ್ರಾರಂಭವಾಗ್ತಕ್ಕಂಥದ್ದು ದಿನಾಂಕ 9/6/2025ರಂದು. ಇದಕ್ಕೆ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ. ಸೊ ಇದೇ ನೋಟಿಫಿಕೇಷನಲ್ಲಿ ಕೆಳಗಡೆ ಇದೆ. ಈ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ, ಇದಕ್ಕೆ ಅಗತ್ಯವಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ, ಅದನ್ನು ಕೊನೆಯ ದಿನಾಂಕದ ಒಳಗಾಗಿ ನಿಗದಿಪಡಿಸಿರ್ತಕ್ಕಂಥ ಆಫೀಸ್ಗೆ ಕೊಡಬೇಕಾಗತ್ತೆ. ಸೊ ಅರ್ಜಿಯನ್ನು ಕೊಡುವಂತಹ ಕೊನೆಯ ದಿನಾಂಕ 2/7/2025. ಹಾಗೆ ಇದರ ಒಂದು ಎಕ್ಸಾಮಿನೇಷನ್ನು ಜುಲೈ 20ನೇ ತಾರೀಕು, ಅಂದರೆ ಸಂಡೇ ನಡೆಯುತ್ತೆ. ಆಸಕ್ತ ಅಭ್ಯರ್ಥಿಗಳು ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸ್ಬೋದು www.indiapost.gov.in website. ಹಾಗೆ ರೀಜನಲ್ ಆಫೀಸ್ ಮತ್ತು ಡಿವಿಷನ್ ಅಥವಾ ಯೂನಿಟ್ಗಳಿಗೂ ಕೂಡ ಸಂಪರ್ಕಿಸ್ಬೋದು. ಗೆಳೆಯರೆ, ಇದಿಷ್ಟು ಕೂಡ ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ನಲ್ಲಿ LDC ಹುದ್ದೆಗಳ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.